ಅಮ್ಮಯ್ಯ ಭಾಗ್ಯಮ್ಮ, ಹೊತ್ತು ಮುಂಚೆ ಬಾ, ಹೋಗೋಣ, ಬಿಸ್ಲಾಗತ್ತೆ. ಕಾಲು ಉಂಗುರ ತಕ ಬರೋಣ ಅಂತ ಅವತ್ತಿಂದ ಹೇಳಿದ್ದೀನಿ. ಬೈಲ್ ಬೈಲಿ ಬೇಗ ಹೊರಟ್ ಬೈಲಿ. ಓ ಅದೇ ಬಂದೆ ಇರೋ, ಬಟ್ಟೆ ಇಕ್ಕೊಂತಿದ್ದೀನಿ, ತಪ್ಪ ಬತ್ನಿರೋ. ಯಾಕಡೆ ಇಷ್ಟೊಂದು ಅರ್ಜೆಂಟ್ ಮಾಡ್ತೀಯ? ಒಂದಿಟ್ಟು ಸೀರೆ ಉಟ್ಕೊಂಬ ಬಟ್ಟೆ ಕೊಂಬ. ಹಾ ಅಲ್ಲಮ್ಮಯ್ಯ, ಬಿಸ್ಲಾಗ್ತತೆ ಅಂತಾವ್. ತಿರ್ಗಾ ಆಮೇಲೆ ಬಿಸ್ಲಾದ್ರೆ ಹೋಗಕ್ಕಾಗಲ್ಲ, ಹಂಗೆ ಸೆಕೆಂಡ್ ನೀರು ಕಿತ್ತೋಗ್ತಾವ ಹಂಗೇನೆ. ಅಮ್ಮಯ್ಯ, ಸೋಮ ಎತ್ಲ ಹೋದ? ಅಲ್ಲ, ಬೆಳಿಗ್ಗೆಯಿಂದ ಕಾಣ್ತಿಲ್ವಲ್ಲ ಅವನು, ಎಲ್ಲಿ ಹೋದ? ನಿನ್ಗೇನು ಹೇಳೋದ್ನೆ? ಅದೇ ಬೆಳಿಗ್ಗೆ ಮಗ ಗಿಕ್ಕ ತೊಳ್ಕಂತ ಕಾಪಿ ಮಾಡ್ಕೊಟ್ಟೆ, ಕಾಪಿ ಕುಡಿತು, ಉಂಡು ಮಕ್ಕೆ ಹೊರಟೋಗ್ಬಿಡ್ತಮ್ಮ. ನನ್ಗೊಂದು ಮಾತು ಹೇಳಿಲ್ಲ ಕೇಳಿಲ್ಲ, ಅದೇ ಹೋಗದೆ. ಆ ನನ್ನ ಮಗಂಗೆ ಹೇಳೋರು ಕೇಳೋರು ಇಲ್ಲಮ್ಮಯ್ಯ, ಊರ್ ಬಸ್ ಆಟಾಡ್ದಂಗೆ ಆಟಾಡ್ತಾನೆ. ಹಾ, ಆ ಅಜ್ಜಂಗೆ ಹೇಳ್ದೆ ಆ ಮಗಂಗೆ ಬುದ್ಧಿ ಕಲ್ಸು ಅಂತಂದು, ಆ ಅಜ್ಜನೂ ಅದೇ ಕೂಳೆ, ನಾನೇನ್ ಮಾಡೋಣ? ಹೇಳಿ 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 ಸಾಕಾಗೋಗ್ಬಿಡೈತೆ ಅವನಿಗಂತೂ. ಹಾ, ನಾನು ಅಷ್ಟೇ ಅತಿ ಹೇಳಿ ಹೇಳಿ ಸಾಕಾಗೈತಿ. ಆ ಸಿ ಇವಾಗ ಏನು ಯಾಕಂದ್ರೆ ಹೇಳಿದ್ದೀನಂದ್ರೆ ಹ್ಞೂ ಅಂತತಿ, ತಿರ್ಗಾ ಆಮೇಲೆ ಅದೇ ರಾಗ ಅದೇ ಹಾಡು. ಹಾ, ಹಂಗೆ ಅಯ್ಯಪ್ಪ ಬ ಬರೋ ಗಂಟ ಏನನ್ನ ಕಾಯನೇನತೆ. ಬಂದ್ಮೇಲೆ ಹೇಳನ್ನ ಹೋಗನಿ, ತಿರ್ಗಾ ಆಮೇಲೆ ಬಡ್ಕೊಂಬತ್ತಾಯಪ್ಪ, ಎತ್ಲಾಗ ಹೋದ್ರು ಇವ್ರು ಎತ್ಲಾಗ ಹೋದ್ರು ಇವ್ರು ಅಂತಂದು ಅಕ್ಕಪಕ್ಕದ ಮನೆ ತಗೆಲ್ಲ ಕೇಳ್ಕೊಂಡು ಅಡ್ಡಾಡ್ತದ ಅಯ್ಯಪ್ಪ. ಆ ಸರಿ ಆಯ್ತು ಬಾರಮ್ಮ, ಎತ್ಲಾಗ ಹೋಗೋಣ. ಅವ್ನು ಇದ್ದಿದ್ದೇ ಒಂದು ಒಂದ್ ಸ್ವಲ್ಪ ಹುಡುಕಾಡ್ಲಿ, ಗೊತ್ತಾಕತ್ತ ಅವನ್ಗುನು. ಹ್ಞೂ ಸರಿ ಆಯ್ತು ಬಾರತಿ, ಹೋಗೋಣ ಬಾ. ಭಾಗ್ಯಮ್ಮ, ಮ್ಯಾಲ್ ನೋಡೋ ಸ್ವಲ್ಪ ಮಿನಿ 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 ಹಂಗೆ ಮಿಂಚುತ್ತದಲ್ಲಮ್ಮ ಹಂಗೇನೆ. ಆ ಅಬ್ಬಬ್ಬಬ್ಬಬ್ಬಬ್ಬ, ಏಸ್ ಬಂಗಾರ ಇದಾವಮ್ಮ, ಒಬ್ಬ ದೊಡ್ಡ ದೊಡ್ಡವು, ಹಂಗೆ ಸಂತೋಷ ಆಕತಿ ಇವನ್ನೆಲ್ಲ ನೋಡ್ತಿದ್ರ ಹಂಗೇನೆ. ಅತಿ ಸುಮ್ಮನಿರ, ಹಂಗನ್ ಬೇಡ. ಹ್ಞೂ, ಅಲ್ಲಿ ಕೇಳಿಸ್ಕೊಂಡ್ರೆ ಇವ್ರು ಯಾರು ಇವ್ರು ಅಲ್ಲಿ ಗುಗ್ಗಳು ಅನ್ಕೊಂತಾರೆ, ಹಂಗನ್ ಬೇಡ ಸುಮ್ಮನಿರತಿ. ಹ್ಞೂ, ತಗೊಂಡು ನಮ್ಮ ಪಡೆ ನಾವು ಹೋಗ್ಬಿಡೋಣ, ಸುಮ್ಮನಿರು. ಅಮ್ಮಯ್ಯ, ಇಲ್ಲಿ ಬೊಳ್ ರೇಟ್ ಇರ್ತತೇನೋ, ಅದಕ್ಕೆ ಬ್ಯಾರೆ ಅಂಗಡಿಗೆ ಹೋಗ್ಬಾ, ಹೋಗನ್ ಬಾ, ಸಣ್ಣ ಅಂಗಡಿಗೆ ಹೋಗೋಣ ಸಾಕು ಬಾ. ಅದೇ ಅದ್ರ ಮ್ಯಾಲ ರೇಟ್ ಎಷ್ಟಿರ್ತದೋ ಅಷ್ಟೇ ಕೊಡೋದು. ಬಂಗಾರ ಎಷ್ಟೇ ಇರ್ತದೆ ಇವಾಗ, ಈಗಿಂದ ರೇಟ್ ಎಷ್ಟೈತೋ ಅಷ್ಟು ಕೊಡ್ತಾರೆ. ಇವಾಗ ಬಂಗಾರನೂ ಅಷ್ಟೇ, ಇವಾಗ ಬಂಗಾರ ತಗೊಂಡ್ರು ಅಷ್ಟೇ, ಇವಾಗ ಅದ್ರ ಅದಕ್ಕೆ ರೇಟ್ ಇವಾಗ ಎಷ್ಟೈತೋ ಅಷ್ಟು ಕೊಡ್ತಾರೆ ಅಷ್ಟೇ. ಹ್ಞೂ, ಅದಕ್ಕಿಂತ ಜಾಸ್ತಿ ಕೊಡೋ ತಕಮಲ್ಲ. ಅಲ್ಲಿ ಸಣ್ಣ ಅಂಗಡಿಗೆ ಸಣ್ಣ ಅಂಗಡಿಗೂ ಅಷ್ಟೇ, ದೊಡ್ಡ ಅಂಗಡಿಗೂ ಅಷ್ಟೇ, ಎಲ್ಲ ಒಂದೇ ರೇಟೆ. ಅದು ಅಂದರೆ ಇದು ದೊಡ್ಡ ಅಂಗಡಿ, ಅದು ಸಣ್ಣ ಅಂಗಡಿ, ಅಷ್ಟೇ ವ್ಯತ್ಯಾಸ ಇರೋದು, ಇನ್ನೇನಿಲ್ಲ ಅದ್ರಾಗೆ. ಹ್ಞೂ ಸರಿ ಆಯ್ತು, ತಗೊಂಡ್ ಬಾರಮ್ಮಯ್ಯ. ಅವ್ರು ಏನು ಅನ್ಕೊಂತಾರೋ, ಈ ನಾವೇ ಸುಮ್ಮನೆ ಗುಣು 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 ಅಂತ ಮಾತಾಡ್ತಿದ್ರೆ ಇವ್ರು ಯಾರು ಇವ್ರು ಹಿಂಗೆ ಮಾತಾಡ್ಕೊಂತಾರೋ ನಿಂತ್ಕೊಂಡವ್ರೆ ಅಂತಂದು. ತಗೊಂಡ್ ಬಾ, ತಗೊಂಡು ಹೋಗೋಣ, ಬಸ್ಸಿಗೆ ಟೈಮ್ ಆಕತಿ.
ಏನ್ ಬೇಕರಮ್ಮ ನಿನಗೆ? ಇಬ್ರೇನೆ ಸುಮ್ಮನೆ ಅತ್ಲಾಗ ತಿರ್ಕೊಂಡು ಮಾತಾಡ್ಕೊಂತಾನೆ ಇದ್ದೀರ, ಅವಾಗ್ಲಿಂದ ನೋಡ್ತಾ ಇದ್ದೀನಿ. ಏನ್ ಬೇಕು ಹೇಳ್ರಿ.
ಅಪ್ಪಯ್ಯ, ನನಗೊಂದು ಕೆ ಜಿ ಟಮಾಟೆ ಕೊಡಪ್ಪಯ್ಯ.
ಅಜಯ್, ಇದು ತರಕಾರಿ ಅಂಗಡಿ ಅಲ್ಲ, ಇದು ಒಡವೆ ಒಡವೆ ಅಂಗಡಿ. ಕಾಮ್ತಿಲ್ವೇ ಒಡವೆಗಳು ಮೇಲೆ?
ನನ್ಗೂ ಗೊತ್ತಪ್ಪಯ್ಯ ಒಡವೆ ಅಂಗಡಿಗೆ ಬಂದಿರೋದು ಅಂತಂದು. ಆದ್ರೆ ನೀನು ಹೆಂಗ್ ಕೇಳ್ತೀಯ? ಯಾವ ಥರ ತಗೊಳ್ರಿ ತಗೊಳ್ರಿ ಅಂತೀಯ, ತಗೊಂಡು ಹೋಗಕ್ಕಾಗತ್ತೆ ರಪ್ನ? ಒಂದ್ ಕೆಜಿ ಎರಡು ಕೆಜಿ ನೋಡಿ ಎಲ್ಲಾನು ವಿಚಾರಿಸಿ ತಗೊಂಡು ಹೋಗೋದು, ಒಡವೆ ಅಂಗಡಿಗೆ ಬಂದಿರೋ ನಾವು. ಹಾ ತಗೊಳ್ರಿ ತಗೊಳ್ರಿ ಅಂತ ಹೇಳ್ತೀಯಲ್ಲ ನೀನು.
ಓಹೋಹೋ, ಭಾರಿ ಇದೆಯಾ ಅಜ್ಜ ನೀನು, ಭಾರಿ ಘಾಟಿ. ಹ್ಞೂ ತಕ ತಕ, ಏನು ಬೇಕು ಹೇಳಮ್ಮ, ಕೊಡ್ತೀನಿ.
ಕಾಲುಂಗುರ ತೋರ್ಸಪ್ಪ, ಚೆನ್ನಾಗಿರವ ನಮ್ಮ ಸಸಿಗೆ. ಇವಾಗಿನ ನಾವು ಒಯ್ದಾವೆ ಚೆನ್ನಾಗಿರವು ತೋರ್ಸು.
ನೋಡಮ್ಮ, ಇವು ಆರು ಥರ ಏಳು ಥರ ಇದ್ದಾವೆ ಡಿಸೈನ್ಸು, ನೋಡಿ ಯಾವ ಬೇಕೋ ಅವು ತಗೊಳ್ರಿ. ಇಲ್ಲೇ ಇಟ್ಟಿದ್ದೀನಿ ನೋಡ್ರಿ.
ಅದೇ ಇವು ಚೆನ್ನಾಗಿದಾವಲ್ವೇ? ನೋಡ್ ಬಾ ಇಲ್ಲಿ ಮುಂದಕ್ಕೆ ಆಗತ್ತೆ ನೋಡ್ಬಾ, ಚೆನ್ನಾಗಿದಾವೆ. ಹ್ಞೂ ಚೆನ್ನಾಗಿದಾವೆ ತಗೊಳಮ್ಮಯ್ಯ, ಚೆನ್ನಾಗಿದಾವೆ, ಭಾಳ ಚೆನ್ನಾಗಿದಾವ ಅಮ್ಮ. ನಮ್ಮ ಕಾಲದಾಗ ಹಿಂಗಿರ್ಲಿಲ್ಲ, ಇವಾಗ ಎಂತೆಂಥ ಡಿಸೈನ್ ಬಂದೆ ನೋಡ ಹಂಗೇನು. ಹ್ಞೂ ತಕ, ನಿಂಗೆ ಇಷ್ಟವಾದವು ತಗೊಳಮ್ಮಯ್ಯ. ಅದೇ ಇವೇ ಇರಲಿ, ರೇಟ್ ಎಷ್ಟು ಕೇಳು ಅಪ್ಪಯ್ಯ. ರೇಟ್ ಎಷ್ಟು ಅವಕ್ಕೆ ಕಾಲುಂಗುರಕ್ಕೆ?
ಒಂದೂವರೆ ಸಾವಿರ ಆಗತ್ತಮ್ಮ ಕಾಲುಂಗ್ರಿಗೆ.
ಯಾಕಪ್ಪಯ್ಯ ಅಷ್ಟೊಂದು ರೇಟ್ ಹೇಳ್ತೀಯ? ಬರೀ ಕಾಲುಂಗುರಕ್ಕೆ ಈಟಿಟೇ ಇದಾವು. ಹಾ ಸರಿ ಹೋತಪ್ಪ, ಒಂದ್ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ತಕ. ಅಷ್ಟೊಂದು ರೇಟ್ ಹೇಳಿರಿ.
ಅಜಯ್, ಇವಾಗ ತೊಲೆ ಎಷ್ಟೈತೆ ಗೊತ್ತೇ ರೇಟ್ ನಿನಗೆ? ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ತೊಲ ರೇಟ್ ಇವಾಗ. ಹಾಂ, ರೇಟ್ ಆಗೈತೆ ಎಲ್ಲಾನು.
ಹಾಂ ಸರಿ ಆಯ್ತು, ಎಷ್ಟಾನೇ ಇರಲಿ ಸಾವಿರ ರೂಪಾಯಿ ಕೊಡ್ತೀನಪ್ಪಯ್ಯ, ಕೊಡು. ನಾವು ಬಡವ್ರು ನಾವು, ಕೊಡು ಒಂದೀಟ ಕಮ್ಮಿ ಮಾಡ್ಕೊಂಡು.
ಅಜಯ್, ನಮಗೆ ಅಷ್ಟಷ್ಟೊಂದು ಕಮ್ಮಿ ಮಾಡ್ಕೊಂಡು ಕೊಟ್ರೆ ನಮಗೆ ಗಿಟ್ಟಲ್ಲ ನಮಗೆ. ಹಾಂ, ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟು ತಗೊಂಡೋಗ ಅಜಯ್. ಡಿಸೈನ್ ಇರೋವು ಚೆನ್ನಾಗಿದಾವ ಅಜಯ್. ಹಾಂ
ಅಪ್ಪಯ್ಯ ಹಳೆವೂ ಇದ್ದಾವೆ, ಸಾವಿರದ ನೂರು ರೂಪಾಯಿ ಕೊಡ್ತೀನಿ. ಅವನ್ ತಗೊಂಡು ಸಾವಿರದ ನೂರು ರೂಪಾಯಿ ಹಾಕೊಂಡು ಕೊಡು ನನಗೆ.
ಅಜಯ್, ಅಲ್ಲಿವರೆಗೂ ಏನು ಕೇಳ್ತೀನಿ ನೀನು? ಸಾವಿರದ ಇನ್ನೂರು ರೂಪಾಯಿ ಲಾಸ್ಟು ಕೊಟ್ಟು ತಗೊಂಡು ಹೋಗ್ಬಿಡು.
ಹ್ಞೂ ಸರಿ ಆಯ್ತು ಕೊಡಪ್ಪ, ಇನ್ಯಾಕೋ ಬಿಡಂಗಿಲ್ಲ, ಕೊಡು ಹೋಗ್ಲಿ ಹೋಗ್ತೀವಿ. ಅಮ್ಮಯ್ಯ ಇದು ಬಸ್ಸು ನಮ್ಮೂರ್ಗೆ ಹೋಗತ್ತೆ ಯಾವ ಊರ್ಗೆ ಹೋಗತ್ತೆ ನೋಡು. ಇದೇ ಅಮ್ಮ ಕಾಂತದ ಬಸ್ಸು ಇರತ್ತೆ, ಕೇಳಿ ವಿಚಾರಿಸ್ತೀನಿ ನಮ್ಮೂರ್ಗೆ ಹೋಗತ್ತೇನೋ, ಇಲ್ಲಾಂದ್ರೆ ಮುಂದೆ ಬೋರ್ಡ್ ಹಾಕಿರ್ತಾರೆ ಅದನ್ನ ನೋಡ್ತೀರು. ಅಮ್ಮಯ್ಯ ಬಾ ಇತ್ಲಾಗೆ ಮ್ಯಾಲ್ಗಿಲ್ ಬಿಟ್ಟಾರ ಬಸ್ಸ, ಅಲ್ಲಿ ನಿಂತ್ಕೊಂಡು ಸುಮ್ಮನೆ ನೋಡ್ಕೊಂತ ಅದೇ ನಿಂತ್ಕೊಂಡಿದ್ಯಲ್ಲ ಬಾ. ಅದೇ ಇದು ನಮ್ಮೂರ್ಗೆ ಹೋಗಲ್ಲ ಬಸ್ಸು, ಇನ್ನ ಒಂದ್ ಬತ್ತತ್ತಿರು ಹೋಗೋಣ. ಅದೇ ಆ ಕಡೆಗೆ ಹೋಗೋಣ ಬಾರತಿ, ಅತ್ಲಾಗೆ ಏನೋ ಬಸ್ ಇರ್ಬೇಕೇನೋ ನಮ್ದು, ಹಂಗೆ ನೋಡ್ಕೊಂಡು ಹಂಗೆ ಹೋಗೋಣ. ಹ್ಞೂ ಹ್ಞೂ ಬಾ ಹೋಗೋಣ, ತಿರ್ಗಾ ಮೇಲೆ ಅದು ಓದತ್ತು. ಅಮ್ಮಯ್ಯ ಕಾಲೆಲ್ಲ ಮೈಕಿದಾವೆ, ಒಂದ್ ಕ್ಷಣ ಹೊತ್ತು ಕುಕ್ಕೊಂಡಿದ್ ಮಾಡ್ತಕ್ ಹೋಗೋಣ ಬಾ ರಮಯ್ಯ. ಆ ಏನಂತ ಲೇಟ್ ಏನಾಗಿಲ್ಲ, ಬಾ ಇಲ್ಲಿ ಕುಕ್ಕೊಂಡು ಹೋಗೋಣ ಬಾ. ಅದೇ ಕುಕ್ಕಮದೇನ್ ಬ್ಯಾಡು, ಲೇಟ್ ಆಗೈತಿ ಇವಾಗ್ಲೇನೆ. ನಮ್ಮ ಅಯ್ಯಪ್ಪ ಬೇರೆ ಬಂದ್ರೆ ಹಂಗೆ ಏನ್ ಹಂಗೇನೆ ಬಡ್ಕೊಂತ ನಾವಯ್ಯ, ಅದಕ್ಕೆ ಬೀರ್ ಬೀರಿನ ಹೋಗನ್ ಬಾ. ಎಲ್ಲಿ ಹೋಗಿದ್ರಿ ಗುಂಡಜ್ಜಿ ಇಷ್ಟೊಂದು ಅವಸರ ಅವಸರವಾಗಿ ಹೋಗ್ತಾ ಇದ್ದೀರ ಮನೆ ಕಡೆಗೆ? ಬಾ ಕುಕ್ಕ ಬಾ, ಒಂದ್ ಕ್ಷಣ ಹೊತ್ತು ಮಾತಾಡೋಣ. ಅಜಯ್ ಕಾಲುಂಗ್ರ ತರನ ಅಂತಂದು ಬಾಡಿಗೆ ಅಂಗಡಿಗೆ ಹೋಗಿದ್ವಿ ಟೌನ್ ಹಾಕಿ. ಹಾ ತಕೊಂಡು ಬರ್ತಾ ಇದ್ವಿ. ನಮ್ಮ ಅಪ್ಪಂಗ್ ಬೇರೆ ಲೇಟ್ ಆಗಿತ್ತು, ಏನು ಉಂಬಕ್ ಗಿಂಬಕ್ ಬಂದಿರ್ಬೇಕೇನೋ, ಅದಕ್ಕೆ ಅರ್ಜೆಂಟಾಗಿ ಹೋಗ್ತಾ ಇದ್ವಿ. ಹೆಂಗೈತ್ ಗುಂಡಜ್ಜಿ ಬೆಳ್ಳಿ ರೇಟ್ ಇವಾಗ?
ಅಜ್ಜಿ, ಇವಾಗ ಬೆಳ್ಳಿ ರೇಟು ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಐತಿ ಇವಾಗ. ಈಗ ಬಲ್ ರೇಟ್ ಆಯ್ತಮ್ಮ ಬೆಳ್ಳಿ. ಬಬ್ಬ ಬಬ್ಬ ಮಾತಾಡ್ಸಕ್ಕಾಗಲ್ಲ ಅವ್ರನ್ನ. ಮತ್ತು ಕಾಲುಂಗ್ರ ಎಷ್ಟು ಬಿದ್ವು ರೇಟು? ಸಾವಿರದ ಐನೂರು ರೂಪಾಯಿ ಹೇಳ್ದಯಪ್ಪ ಒಡವೆ ಅಂಗಡಿ. ನಾವು ಚ- ಚೌಕಾಸ ಮಾಡಿ ಆ, ತಿರ್ಗಾ ಆಮೇಲೆ ಹಳೆ ಹೂ ಕೊಟ್ಟು ಆ, ಎಲ್ಲ ವೇಸ್ಟ್ ಪಾಸ್ಟ್ ಎಲ್ಲ ತಕ್ಕೊಂಡು ಕಟ್ ಮಾಡಿರಮ್ಮ. ಅದ್ರಾಗೆ ಕಾಲುಂಗುರದಾಗ ಕಟ್ ಮಾಡಿರೋದು ನೂರು ರೂಪಾಯಿ ತೆಗ್ದು ಆ, ಎಲ್ಲ ತಕ್ಕೊಂಡು ಸಾವಿರದ ನೂರು ರೂಪಾಯಿ ಕೊಟ್ಟು ತಗೊಂಬಂದ್ವಿ. ಅಮ್ಮಯ್ಯ, ಫುಲ್ ಚಂದಕ್ಕೆದವ ಅಮ್ಮಯ್ಯ ಡಿಜನ್ನು. ಬ ಬ ಬ ಚಂದಕ್ಕೆದವ ಹಂಗೇನಿ. ಹಾಂ, ಡಿಡ್ ಡಿಜನ್ did design ಬಂದೇವಮ್ಮ ಇವಾಗಂತೂ. ಅವಾಗಂತ ಡಿಸೈನ್ಗಳೇ ಬರ್ತಿರ್ಲಿಲ್ಲ. ಹ್ಞೂ, ಬರೀ ಸಾದಾ ಇನ್ನೆಂತವು ಬರೋವು, ರವಣ್ ರವಣ್ ಬರೋವು, ರಿಂಗ್ ರಿಂಗ್ ಬರೋವು. ಅಷ್ಟು ಬಿಟ್ರೆ ಇನ್ನೆಂತವು ಬರ್ತಿರ್ಲಿಲ್ಲ. ಚೆನ್ನಾಗಿದಾವ ಅಮ್ಮಯ್ಯ. ಹಾಂ, ಸರಿ ಆಯ್ತು ಕಣಜ್ಜಿ, ಹೋಗ್ತೀವಿ, ಲೇಟ್ ಆಗೈತಿ. ತಿರ್ಗಾ ಆಮೇಲೆ ಅಲ್ಲಿ ಆಯಪ್ಪ ಬಂದವ ಆಯಪ್ಪ ಬಂದವನೇನು ಬಡ್ಕೊಂತ ಆಯಪ್ಪ. ಸರಿ ಆಯ್ತು, ನಾವು ಬರೋಣ ಇನ್ನ. ಒಂದು ಕ್ಷಣ ಹೊತ್ತು ಕೂತ್ಕೊಂಡು ಮಾತಾಡಮ್ಮ ಅಂತಂದು ಹೇಳಿದ್ರೆ ಇವ್ರಂಗೆ ತುದೀಗಲ್ಲ ನಿನ್ ಕಡೆ ಇರಂಗೇನಿ. ಹಾಂ, ನಿಂತ್ಕೊಂಡು ಒಂದು ಕ್ಷಣ ಹೊತ್ತು ಮಾತಾಡೋಣ ಅಂತ ನಮ್ಮದೇನಿಲ್ಲ. ಹಾಂ, ನಡ್ರಿ ಅಜ್ಜಿ. ನಮ್ಮ ಅಯ್ಯಪ್ಪ ಕಾಯ್ತಿರ್ತಾನೆ. ಆಯಪ್ಪ ಗೊತ್ತಲ್ಲ ನಿಂಗೆ ಊರ್ ಸಿಂಗ್ ಅಂತ ಅಂತಂದು. ಅದಕ್ಕೆ ಹೇಳೋದು ಬಿರಿನ್ ಹೋಗಿ ಆಯಪ್ಪ ಎಲ್ಗೋ ಏನೋ ಏನೋ ತಿರ್ಗ ಆಮೇಲೆ ನಾವು ಬೇರೆ ಹೇಳೋಗಿಲ್ಲ. ಹಾ, ಬಡ್ಕೋ ಅಂತ ತಿರ್ಗ ಆಮೇಲೆ. ಸರಿ ಆಯ್ತು, ಹೋಗ್ತೀವಿ ಅಜ್ಜಿ ನಾವು. ಹ್ಞೂ ಹ್ಞೂ ಸರಿ ಆಯ್ತು, ಹೋಗ್ರಮ್ಮ. ನೀವು ನಿಂತ್ಕೊಂಡ್ರೆ ಅಂದ್ರೆ ನಿಂತ್ಕೊಂಬಲ್ಲ, ಯಾವಲ್ಲಿ ಕಾಲಿಗೆ ಚಕ್ರ ಕಟ್ಕೊಂಡಿದ್ದೀರ. ಹಾಂ, ನಡೀರಿ ನಡೀರಿ. ಅಬ್ಬಬ್ಬಬ್ಬಬ್ಬಬ್ಬ, ಬಿಸ್ಲೇನಮ್ಮ ಹಿಂಗೆ ಉರಿತತೆ. ಹೋಗಿ ಬರೋ ಅಷ್ಟಕ್ಕೆ ಬಸ್ನಾಗೆ ಅಲ್ಲಿ ನಿಂತ್ಕೊಂಡು ಅಲ್ಲಿ ಕಾಯ್ಕೊಂಡು ಆ ಬಸ್ ಸ್ಟಾಪ್ನಾಗೆ ಹೋಗಿ ಬರೋ ಅಷ್ಟಕ್ಕೇನೆ ಸಾಕು ಸಾಕಾಗಿ ಹೋಗ್ಬಿಡ್ತು. ಹೂನತೆ, ಸಖತ್ತು ಬಿಸಿಲು ಹಂಗೇನೆ. ಹ್ಞೂ, ಎಲ್ಗೋಗಿದ್ರಮ್ಮ ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು? ಅಪ್ಪಯ್ಯ, ಇತ್ತ ತಿರಿಕೆ ಒಂದಿಟ್ಟು ನಿನ್ ಸ್ಕೂಲ ವಾಸನೆ ಬರ್ತದೆ ಹಂಗೇನೆ. ಎಣ್ಣೆ ಕುಡ್ಕೊಂಡ್ ಬಂದಿದ್ದೆ ಯಾವಾಗಲೇ ಲಗ್ಗದಿತ್ತಳಿಂದ ವದೀನಂದ್ರೆ ಮುಷ್ಕೇರಿಗೆ ಆಗ್ಬೇಕು ಹಂಗೇನೆ. ಹಾ, ಹೆಂಡತಿ ಮಕ್ಳು ಏನ್ ನಿನಗೆ ನಾ ಚಿಂತೆನಿಲ್ಲ ನಿನಗೆ. ಹಾ, ಬರೀ ಕುಡಿಯೋದು, ಊರಾಗೆಲ್ಲ ತಿರ್ಗಾಡೋದು, ಇಷ್ಟೇ ನಿನ್ಗೆ ಚಿಂತೆ ಇರೋದು. ಹಾ ಅಮ್ಮ, ಒಂಚೂರು ಹಾಕಿ ನೀನು ಅಷ್ಟೇ ಅಮ್ಮ, ಜಾಸ್ತಿ ಕುಡಿಯಲ್ಲ ನಿಂಗೆ ಗೊತ್ತಲ್ಲ. ಅಯ್ಯ ಬೇವರ್ಸಿ ಸುಳ ಮಗನೇ, ಜಾಸ್ತಿ ಕುಡಿಯಲ್ಲ ಅಂತಂದು ಹೇಳ್ತಿದ್ದೀಯ, ಎಗ್ಗಿಸಿ ಎದ್ದು ಬಂದ್ಬಿಡ್ತೀನಿ ಅವನು ಯಾವನು. ನೋಡು ನೋಡು, ನೀನ್ ಹೆಂಡತಿ ಮಕ್ಕನ ಒಂಚೂರು ಹತ್ರ ತಿರ್ಕೊಂಡು ನೋಡು. ಹಾ, ಹೆಂಡತಿ ಮಕ್ಕಳು ಜ್ಞಾಪಕ ಆಗಲ್ಲ ನೀನು ಕುಡಿಬೇಕಾರೆ. ಏ ಬೇವರ್ಸಿ ಸುಳ ಮಗನೇ, ಥು, ಹೋಗತ್ತ ನನ್ನ ಹೊಟ್ಟೆಗದ ಹೆಂಗಪ್ಪ ಉಡ್ತಿ. ಯಾಕ್ರಿ ಕುಡ್ದು ದಿನ ಹಿಂಗ್ ಬತ್ತೀಯ? ಕುಡಿಬೇಡ ಅಂತಂದು ದಿನ ಹೇಳ್ತೀನಿ ತಾನೆ, ಸ್ವಲ್ಪ ಕಮ್ಮಿ ಮಾಡು ಕುಡಿಯೋದ. ಹಾ, ಒಂದ್ ಸ್ವಲ್ಪ ತಂದು ಕೊಡು ಮನೆಗೂ, ಅದು ಇದು ತಂದ್ಕೊಂಡು ಬರೇ ಮಾಮನೇ ನೋಡ್ಕೋಬೇಕು ಅಂದ್ರೆ ನೀನೇನು ನೋಡ್ಕೊಂಬದಿಲ್ವೇನು? ನ್ಯಾತುನು ಬರೇ ಕುಡ್ದು ಕುಡ್ದು ಅಡ್ಡಾಡ್ತೀಯಲ್ಲ ಊರಾಗೆಲ್ಲ, ಒಂದು ಕೆಲಸ ಮಾಡಲ್ಲ, ಒಂದು ಯಾತು ಮಾಡಲ್ಲ, ಹೊಲ್ ತಕೊಂಡು ನೋಡ್ಕೊಂಬಲ್ಲ, ಯಾತು ಇಲ್ಲ. ಯಾರನ್ನ ಒಂಚೂರು ಕೊಡ್ಸ್ಬಿಟ್ರೆ ಸಾಕು, ಕುಡ್ದು ಕುಡ್ದು ಅಲ್ಲೇ ಇದ್ಬಿಡೋದು, ಯಾವಾಗಲೂ ಮನೆಗೆ ಬರೋದು. ಯಾಕೆ ಹಿಂಗಾದ್ರೆ ಹೆಂಗಾಕತೆ? ಮನೆ ಬಾಕ್ಲು ಯಾಕಿರ್ಬೇಕು ಹಿಂಗಾದ್ರೆ? ಏಯ್ ಮುಚ್ಚ ಬಾಯ ಸಾಕ. ಆ ನನಗೆ ಎದುರು ಮಾತಾಡ್ತಾಳೆ ಅವಳು.
ಮತ್ತೆ ನಿನ್ನ ಓ ಅವತಾರ ಆಗೈತಿ ನೀನ್ ಬಿಡೇನಿ. ಅವಳ ಮ್ಯಾಕ್ ಹೋಗೇನಿ ಗಲಾಟೆ ಮಾಡಕ್ಕೆ ತೆಗೆದು ಕೊಟ್ಟು ಬಿಡ್ತೀನಿ ನೋಡು. ಫಸ್ಟ್ ಆಚೆಗೆ ಹೋಗಿ ನೀನು, ಫಸ್ಟ್ ಹೊರಕ್ಕೆ ಹೋಗು. ಹಾ, ನಮ್ಮ ಒಳಗೆ ಬಂದ್ಗಿಂದೀಯ, ಹೋಗ್. ಸರಿ ಆಯ್ತು ಮದರ್ ಇಂಡಿಯಾ, ನೀನ್ ಏಳ ಗಂಟೆ ನಾನು ಒಳಕ್ ಬರಲ್ಲ ಮಯ್ಯ. ಏನಮ್ಮ, ನೀನ್ ಏಳ ಗಂಟೆ ಒಳಕ್ ಬರಲ್ಲ, ನಾನು ಹೊರಗೆ ಇರ್ತೀನಿ. ನೀನ್ ಬಾ ಅಂದಾಗೆ ಬರ್ತೀನಿ. ಅತ್ತೆ ಹಿಂಗಾದ್ರೆ ಹಂಗತೆ, ದಿನ ಕುಡ್ಕೊಂಬಂದ್ರೆ ಹೆಂಗ್ ಮಾಡೋಣ? ಹೋಗ್ಲಿ ಬಿಡಮ್ಮಯ್ಯ, ನಾನೆಲ್ಲ ಹೇಳ್ತೀನಿ ಅವನಿಗೆ, ಹೋಗ್ಲಿ ಬಿಡು. ನೀನು ಆಮೇಲೆ ಮಾಮ ಐತಲ್ಲ, ಮಾಮ ಇಬ್ರು ಇರೋದಕ್ಕೆ ನಾನು ಧೈರ್ಯವಾಗಿದ್ನೇ ಅತ್ತೆ. ಇಲ್ಲ ಅಂದಿದ್ರೆ ನಮ್ಮ ಪಾಡಿ ಏನು ಗತಿ ಆಗೋದು ನೋಡು. ನಾನೆಲ್ಲ ನನ್ನ ಮಗಂಗೆ ಉಗುತ್ತು ಬುದ್ಧಿ ಹೇಳ್ತೀನಿ ಸುಮ್ಮನಿರು. ಇವತ್ತು ಒಳಗೆ ಬಿಟ್ಕೊಂಬಲ್ಲಿ ಇವತ್ತು. ಹಾ, ಸೀಮರಿ ಮಾಡಿ ಅವನ ಒಳಗೆ ಬಿಟ್ಕೊಂಬದವನ್ನ. ಹಾ, ಇನ್ನ ಅವ ಅಜ್ಜಿ ಬರಬೇಕು. ಹಾ, ನಿಮ್ಮ ಮಾಮ ಬಂದ ಮೇಲೆ ಅವನಿಗೆ ಸೀಮರಿ ಮಾಡಿ ಒಳಗೆ ಬ ಒಳಗೆ ಬಿಟ್ಕೊಂಬನ ನನ್ನ ಮಗಂಗೆ. ಹಾ, ಇವತ್ತು ಬೀಳ್ತಾವೆ ಏಟ್ ಅವನಿಗೆ. ಹಾ, ಬೇವರ್ಸಿ ಸುಳ ಮಗ ಅವನು. ಮಾಡ್ತೀನಿ ತಡ್ಕ ನನ್ನ ಮಗಂಗೆ ಇವತ್ತು. ಅತ್ತೆ ಏನು ಬೇಡ ಬಿಡತ್ತೆ ಅತ್ಲೆಗೆ. ಹಾಂ, ಬಿಟ್ಕ ಅತ್ಲೆಗೆ. ಹಾಂ, ಇವಾಗ ಒಂದ್ಸಲ ಹೇಳಿ ಬಿಟ್ಕ, ತಿರ್ಗಾ ಆಮೇಲೆ ಮನೆಗೆ ಬರ್ದಂಗಾದ್ರೆ ಏನು ಮಾಡ್ತೀಯ? ಹಾ, ಹುಟ್ಟಂಗಳಿಂದ ನೋಡಿ ನಾನು ಮಗನ್ ನಾನು ಅವ್ನು ಎಂತನು ಅಂತಂದು. ಹಾ, ನನಗೆ ಗೊತ್ತು, ನಾನೆಲ್ಲ ಬುದ್ಧಿ ಕಲಿಸ್ತೀನಿ, ನಿನ್ ಪಾಡಿಗೆ ನೀನು ಸುಮ್ಮನಿರು. ಹ್ಞೂ ಸರಿ ಆಯ್ತತ್ತೆ, ಅದೇನು ಮಾಡ್ತೀರ ಮಾಡ್ರಿ.